ವೀಕ್ಷಕರೇ, ಕನ್ನಡ ನಾಡು ಸುದ್ದಿಗೆ ಸ್ವಾಗತ. ಕುರುಬರ ಕಷ್ಟಗಳಿಗೆ ಸ್ಪಂದಿಸುತ್ತಿರುವ ತಾಲೂಕ್ ಅಧ್ಯಕ್ಷರಾದ ಸಿದ್ದಪ್ಪ ಪೂಜಾರ್. ಹೌದು, ನವಲಗುಂದ ತಾಲೂಕ್ ಬೀರದೇವರ ಕುರಿ ಸಂಘದ ಅಧ್ಯಕ್ಷರಾದ ಸಿದ್ದಪ್ಪ ಪೂಜಾರ್, ಉಪಾಧ್ಯಕ್ಷರಾದ ಯಲ್ಲಪ್ಪ ಬೆಳವಟಗಿ ಮಾತನಾಡಿ, ನಮಗೆ ಸರ್ಕಾರದಿಂದ ಬರುವ ಸಬ್ಸಿಡಿ ಸಾಲ ಸೌಲಭ್ಯಗಳನ್ನು ನಾವು ನಮ್ಮ ಸಮಾಜದ ಕುರುಬರಿಗೆ ಒದಗಿಸುತ್ತೇವೆ. ಆದರೆ ಅದು ಸಾಕಾಗುತ್ತಿಲ್ಲ. ಸರ್ಕಾರದಿಂದ ಇನ್ನೂ ಹೆಚ್ಚಿನ ಸಬ್ಸಿಡಿ ಸಾಲ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಅಧ್ಯಕ್ಷರು, ಉಪಾಧ್ಯಕ್ಷರು ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಕುರುಬರಾದ ಮಂಜು ಬಣದುರ್ಗಿ ಮಾತನಾಡಿ, ನಮ್ಮ ಹತ್ತಿರ 500 ಕುರಿಗಳಿವೆ. ನಮಗೆ ಇಲ್ಲಿಯವರೆಗೂ ಔಷಧಿಗಳು ಸಾಕಾಗುತ್ತಿಲ್ಲ. ಕೇಳಿದ ಎಲ್ಲ ಔಷಧಿಗಳನ್ನು ಅಧ್ಯಕ್ಷರಾದ ಸಿದ್ದಪ್ಪ ಪೂಜಾರ್ ಅವರು ಕೊಡಿಸುತ್ತಿದ್ದಾರೆ. ಆದರೆ ನಮಗೆ ಇನ್ನೂ ಹೆಚ್ಚಿನ ಔಷಧಿಗಳನ್ನು ಕೊಡಬೇಕೆಂದು ಸರ್ಕಾರಕ್ಕೆ ಮತ್ತು ಪಶು ಸಂಗೋಪನಾ ಇಲಾಖೆಗೆ ಮನವಿ ಮಾಡಿಕೊಂಡರು. ವರದಿ ಶರೀಫ್, Kannadanaadusuddi, ನವಲಗುಂದ.
ತೊಂದ್ರೆ ಒಳಗೆ ನಾವು ಬಂದಿಲ್ರಿ. ನಮ್ಮ ಏನು ಕುರಿ ಲೋನ್ ಕೊಡ್ತಾರಲ್ಲ, ಆ ಪ್ರಕಾರದೊಳಗೆ ಸಹಿ ಮಾಡ್ಕೊಂಡು ಕೊಡ್ತಾರ, ಇಲ್ಲ ಅನ್ನೋದಿಲ್ಲ. ಯಾವ್ದು ನಮ್ದು ಏನೈತೆ ನೋಡ್ರಿ, ನಮ್ಮ ಪರಿಹಾರ ಮಾಡಿ ಕೊಡ್ತಾರ. ಇನ್ನೂ ಅಷ್ಟು ನಮ್ಗೆ ಮಾಡಿಕೊಡ್ತಾರ ಅನ್ನೋದು ನಮಗೆ ಭರೋಸೆ ಐತ್ರಿ. ಆದ್ರೆ ಒಳ್ಳೆ ಮನುಷ್ಯರು ಅದಾರ ರೀ.
ಇಲ್ಲಿಯ ವೈದ್ಯಾಧಿಕಾರಿ ಮತ್ತು ಜಿಲ್ಲಾ ವೈದ್ಯಾಧಿಕಾರಿ ನಿಮ್ಗೆ ಸ್ಪಂದನೆ ಮಾಡ್ತಾರೆ?
ಹ್ಞೂ ಹ್ಞೂ ಮಾಡ್ತಾರೆ ಮಾಡ್ತಾರೆ. ಒಳ್ಳೆಯ ನಮ್ಗೆ ಅಗದಿ ನಮ್ಗೆ ಹೆಲ್ಪ್ ಮಾಡಿನೂ ಕೊಟ್ಟಾರ ರೀ.
ಸರ್ಕಾರದಿಂದ ಬಂದ ಸೌಲಭ್ಯಗಳನ್ನು ನಿಮ್ಗೆ ಸರಿಯಾಗಿ ಅವರು ಒದಗಿಸ್ತಾರೆ?
ಬಂದು ಮುಟ್ತಾವೆ ಸರ್. ಹ್ಞೂ, ಒದಗಿಸ್ತಾರೆ ರೀ. ನಮಗೇನೈತೆ ನೋಡ್ರಿ, ಒಂದಿಟ್ಟು ಸ್ವಲ್ಪ ಕುರಿಯಾರಿಗೆ ಅಲ್ಲೇ ಇಲ್ಲೇ ಒಂಟು ಮಳೆ ಚಳಿ ಒಳಗೆ ಬೀಳ್ತಾರ. ಅವ್ರಿಗೆ ಟಂಬು ಬರುವಂಗೆ ಒಂದಿಟ್ಟು ಇನ್ನೂ ಒಂದಿಟ್ಟು ನಮಗೆ ಸವಲತ್ತು ಮಾಡಿಕೊಡ್ತಾರ ಅನ್ನೋ ಭರೋಸೆ ಐತಿ, ನಮಗೆ ಮಾಡಿ ಕೊಡ್ತಾರೆ ರೀ. ಅವ್ರಲ್ಲಿದ್ದ ಏನೈತೆ ನೋಡ್ರಿ, ಒಂಟು ಇನ್ನೂ ಅಷ್ಟು ಲೋನ್ ಅದಾವು. ಏನು ಕುರಿ ಅಮೃತ ಸ್ವಾಭಿಮಾನಿ ಒಳಗೆ ಇನ್ನೂ ಅಷ್ಟು ಲೋನ್ ಅದಾವು, ಅವನು ಅಷ್ಟು ಇನ್ನೂ ಅಷ್ಟು ನಮಗೆ ಮಾಡಿಕೊಡ್ರಿ ಅಂತ ನಮ್ಮದು. ಯಾಕಂದ್ರೆ ನವಲಗುಂದ ತಾಲೂಕು ಮಟ್ಟ ಐತಿ ನಮ್ಮದು. ಅದನ್ನೇ ಮಾಡಿಕೊಡ್ತಾರ ಅನ್ನೋ ನಮ್ಮ ಭರೋಸೆ ಐತ್ರಿ. ಇನ್ನೂ ಅಷ್ಟು ನಮ್ಗೆ ಹಾಕಿ ಕೊಡ್ರಿ ಅಂತ ನಾವು ಅವ್ರ ಕೈ ಮುಗಿದು ನಾವು ಕೇಳ್ಕೊಂತೇವೆ ರೀ.
ಕುರಿಗಾರ ಬೇಡಿಕೆ ಏನದವ್ರಿ ಈಗ?
ಕುರಿಗ್ಯಾರ್ದು ಏನೈತಿ ನೋಡ್ರಿ, ಅವ್ರಿಗೆ ಒಂದಿಟ್ಟು ಇನ್ನೂ ಒಟ್ಟು ಸತ್ ಕುರಿದು ಒಂದಿಟ್ಟು ಮಾಡಿಕೊಡ್ತಾರ ಅನ್ನೋ ಭರೋಸೆ ಐತಿ. ಅದನ್ನ ಸತ್ ಕುರಿದು ಒಂದಿಟ್ಟು ಪರಿಹಾರ ಬರಲ್ರಿ ಅವ್ರಿಗೆ. ಮಳೆ ಚಳಿಯಾಗಿ ಬೀಳ್ತಾರ, ಅವ್ರಿಗೆ ತಂಬು ಬರುವಂಥ ವ್ಯವಸ್ಥೆ ನಮ್ಗೆ ಮಾಡಿಕೊಡ್ತಾರ ಅನ್ನೋ ಭರೋಸೆ ಐತಿ, ಮಾಡಿಕೊಡ್ತಾರೆ. ನಮ್ಮ ಸುನೀಲ್ ಸಾಹೇಬ್ರ ಅನ್ಕೆ ನಮ್ಗೆ ಹೆಚ್ಚಿಂದ ನಮ್ಮ ಅವರು ಅನುಕೂಲ ಮಾಡಿಕೊಟ್ಟಾರ. ನಾವು ಮೊದಲ ಸಣ್ಣ ಪುಟ್ಟ ನಮ್ಮದು ಯಾಕಂದ್ರೆ ಸೊಸೈಟಿ ಸಣ್ಣದಿತ್ತು ರೀ. ಸುನೀಲ್ ಸಾಹೇಬರು ನಮ್ಮ ಜೈಬೇರಿ ಸರ್ ಬಂದಿಂದ ನಮ್ಗೆ ಭಾಳ ಅನುಕೂಲ ಮಾಡಿಕೊಟ್ಟಾರ ನಮ್ಗೆ. ಅವ್ರಲ್ಲಿದ್ದ ನಾವು ಒಂದು ಏನೈತೆ ನೋಡು, ಜನ ಸೇವಾ ನಾವು ಮಾಡ್ತೇವೆ ರೀ. ಅವ್ರಿಗೆ ಏನೈತೆ ನೋಡು, ಕರೆದು ಅವ್ರಿಗೆ ಏನಾರ ಬಂದರು ನಾವು ಕರೆದು ಯಾರು ಅವ್ರು ಲೋನ್ ಹಾಕ್ತೇವೆ. ಒಳ್ಳೆ ಹೊಸದು ಬಂದತ್ತಂದ್ರು ಇಂಥದ್ದು ಬಂದೈತಪ್ಪ ಅಂತಂತ ಹೇಳ್ತೇವೆ ರೀ. ಅದ್ರ ಮೇಲೆ ಏನು ಲೋನು ಇವಷ್ಟು ಒಂದು ಏನಿಲ್ಲ ಅಂದ್ರೆ ಒಂದು 1200 ಮಂದಿ ಕೊಟ್ಟೇವೆ ರೀ. ಇನ್ನೂ ಅಷ್ಟು ಉಳ್ದಾವ್ರಿ. ಅವ್ರಿಗೆ ಏನೈತಿ ಇನ್ನೂ ಅಷ್ಟು ಮಂದಿಗೆ ಹೆಚ್ಚಿಂದ ಹಾಕಿ ನಮ್ಗೆ ಸವಲತ್ತು ಮಾಡಿಕೊಡ್ಲಿ ಅಂತ ಅನ್ನೋದು ನಾನು ಅವ್ರಿಗೆ ನಿಮ್ಮ ಚಾನಲ್ನವರಿಗೆ ನಾ ಕೈ ಮುಗಿದು ಕೇಳ್ಕೊತೇನೆ. ನಮ್ಗೆ ಹೆಚ್ಚಿನ ಚಾನಲ್ನೊಳಗೆ ನಮ್ಗೆ ಅಗದಿ ಇಂಪ್ರೂವ್ ಆಗೈತಿ ನಮ್ಮ ಸೊಸೈಟಿ ಒಳಗೆ.
ನಾವು ನವಲಗುಂದ ರೀ ಮಾತಾಡೋದು, ಕುರ್ಗ್ಯಾರ. ಹೆಸರು ಮಂಜೂರು ರೀ, ಬಣಬರ್ ರೀ, ಸಾಕಿನ ನವಲಗುಂದ ಅರಳದೋಣಿ ರೀ.
ನಿಮ್ಮ ಚಾನಲ್ನಾರು ಏನೈತಿ ನೋಡು, ನಮ್ಗೆ ಧನ್ಯವಾದ, ನಮ್ಗೆ ಅರ್ಪಿಸಿದಾರ.
500 ಕುರಿ ನಮ್ಮ ಅದಾವೆ ರೀ. ಇಲ್ಲಿವರೆಗೆ ಔಷಧ ನಮ್ಗೆ ಕಡಿಮೆ ಸಿಕ್ಕೈತೆ ರೀ, ಹೆಚ್ಚಿಗೆ ಸಿಕ್ಕಿಲ್ಲ. ಮತ್ತು ನಾವು ಕೇಳೋದ್ಲೆ ಅಧ್ಯಕ್ಷರು ಕೊಡಿಸ್ತಾರೆ ರೀ, ಇಲ್ಲ ಅನ್ನೋಂಗಿಲ್ಲ. ಆದ್ರೆ ಒಂದು ಬಂದಿರ್ತೈತಿ, ಒಂದು ಬಂದಿರೋದಿಲ್ಲ. ಮತ್ತು ಈಗ ಬರ್ಲದ್ದ ನಾವು ಕೇಳೋರ ರೀ. ಮತ್ತು 500 ಕುರಿಗೆ ನಮ್ಗೆ ಕಂಟ್ರೋಲ್ ಆಗೋದಿಲ್ಲ. ಉಪಾಧ್ಯಕ್ಷರಿಗೂ ಕೇಳ್ತೇವೆ ರೀ, ಮಾಜಿ ಅಧ್ಯಕ್ಷರನ್ನೂ ಕೇಳ್ತೇವೆ. ಕೇಳಿದ್ರು ನಮ್ಗೆ ಅವರು ಕೊಟ್ಟಿದ್ದು ಕೊಡ್ತಾರೆ ರೀ, ಕೊಡ್ಲದ್ದು ಇಲ್ಲ ಅಂತ ಹೇಳ್ತಾರೆ. ಮತ್ತು ನಾವು ಅದಕ್ಕೆ ಮುಂದೆ ಪರಿಹಾರ ಬೇಕಲ್ರಿ ನಮಗೂ. ನಮಗೀಗ ಸರ್ಕಾರಲಿಂತ್ರ ಲೋನ್ ತೊಗೊಂತೇವಿ, ಎಲ್ಲ ಅನುಕೂಲ ಐತಿ. ಇದ್ದರೂ ನಮಗೆ ಲೋನ್ ಇನ್ನೂ ಬೇಕು ರೀ. ಎಷ್ಟಂದ್ರೆ ನಾವು ದುರುಪಯೋಗ ಮಾಡೋರು, ನಾವು ಕುರಿ ಹಿಂಡು ಮಾಡೋರು, ನಮಗೆ ದುಡಿಕೆ ಅನ್ನೋದು ಗೊತ್ತಿಲ್ಲ. ಆಮ್ಯಾಗ ನಮ್ಮ ಸಾಕಾಣಿಕೆಗೂ ಹೆಚ್ಚಿನ ಲಾಭ ಕೊಡ್ಲಿರಿ ಅವ್ರನ್ನ, ನಮಗೂ ಕೊಡಿಸ್ಲಿ, ನಾವು ತುಂಬ್ತೀವಿ, ಮಾಡ್ತೀವಿ, ಎಲ್ಲ ಮಾಡ್ತೀವಿ ನಾವು ಕಾನೂನು ಪ್ರಕಾರ. ಆದ್ರೆ ನಮಗೆ ಒಂದು ಈಟ ಔಷಧದಾಗ ತೊಂದರೆ ಭಾಳ ಬರಾಕತ್ತೈತಿ ಇಷ್ಟೇ.
ಲೋನಿಗೆ ಯಾರು ನಿಮ್ಗೆ?
ಇವರು ಅಧ್ಯಕ್ಷರ ರೀ, ಉಪಾಧ್ಯಕ್ಷರು, ಉಪಾಧ್ಯಕ್ಷರು.
ಈಗ ನಿಮ್ಗೆ ಔಷಧ ಹೆಚ್ಚುವರಿ ಬೇಕು.
ಅಂದ್ರೆ ನಮ್ಗೆ ತಾನಿಕೂ ಇಲ್ರಿ. ಇವು ಇಟಿ ಅವೆಲ್ಲ ಕೊಡ್ತಾರೆ ರೀ, ಅವು ಇಟಿ ನಾವು ತೊಗೊಂಬಂದು ಮಾಡ್ತೇವೆ ರೀ. ಮತ್ತು ಅದಕ್ಕೆ ಸಿಡ್ಕಲ್ ಎಣ್ಣೆ ಅಂತ ಜಂತಿಂದ ಕೊಡ್ತಾರೆ ರೀ ಅವರು. ಹಾಂ, ಅದನ್ನು ಬಿಟ್ರೆ ಮತ್ತೆ ನಮಗೆ ಪರಿಹಾರ ಏನಿಲ್ಲ. ಅದಕ್ಕೆ ನಮ್ಮ ಸಂಘಿಗೆ ಬರುವಂಥ ಯೋಜನೆ ಎಲ್ಲ ನಮ್ಗೆ ಗೌರ್ಮೆಂಟ್ಲಿಂತ್ರ ಸವಲತ್ತು ಕೊಡಲಿ ಅಂತ ನಾವು ಕೇಳೋದ್ರಿ ಇಷ್ಟೇ.